ನಮಸ್ಕಾರ ಕರ್ನಾಟಕ, ಎಲ್ಲರಿಗೂ ಒಂದೇ ಮಾತು ಹೇಳ್ತಾ ಇರೋದು. ಇವತ್ತು 7:30ಗೆ ಬೆಂಗಳೂರಲ್ಲಿ RCB match ನಡೀತಿದೆ ಗುರು. ತವರಲ್ಲಿ ನಡೀತಿದೆ. ಇವತ್ತು ರನ್ಗಳ ಸುರಿಮಳೆ ಗ್ಯಾರಂಟಿ, ಬೆಂಕಿ ಬೆಂಕಿ ಆಗಿರುತ್ತೆ ಮ್ಯಾಚು. ಮತ್ತೆ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಸೌಂಡು, RCB sound ಬೆಂಗಳೂರಲ್ಲಿ ಹೆಂಗಿರುತ್ತೆ ಅಂದ್ರೆ ವೈಬ್ಸು ಬೆಂಕಿ ಆಗಿರುತ್ತೆ ಗುರು. ಅವನಜ್ಜಿ ಆ ಸೌಂಡ್ಗೆನೆ ಪಂಜಾಬ್ ಅವರು ಪದ್ರಗುಟ್ಟು ಹೋಗ್ಬಿಡ್ಬೇಕು, ಆ ತರ ಸೌಂಡ್ ಇರುತ್ತೆ. ನಾನಂತೂ ಸಿಕ್ಕಾಪಟ್ಟೆ ವೇಟ್ ಮಾಡ್ತಾ ಇದ್ದೀನಿ ಗುರು ಮ್ಯಾಚ್ಗೆನೆ. ಮತ್ತೆ ಅವರು ಒಂದು ಮ್ಯಾಚ್ ನ ಗೆದ್ದು ಬಂದಿದ್ದಾರೆ, ನಾವು ಒಂದು ಮ್ಯಾಚ್ ನ ಸೋತು ಬಂದಿದ್ದೀವಿ. ಆದ್ರೂ ಆ ಒಂದು ಹುಮ್ಮಸ್ಸಿದೆಯಲ್ಲ, ಫಸ್ಟ್ ಮ್ಯಾಚ್ ನ ದೇವರಿಗೆ ಅರ್ಪಣೆ ಮಾಡಿದಾಗ್ಬಿಟ್ಟಿದೆ ಗುರು. ದೇವ್ರಿಗೆ ಅರ್ಪಣೆ ಮಾಡಿದ್ಮೇಲೆ ಅಭಿಮಾನಿಗಳಿಗೆ, ಗೆದ್ದಾದ್ಮೇಲೆ ಅಭಿಮಾನಿಗಳಿಗೆ ಅರ್ಪಣೆ ಮಾಡ್ಬೇಕಲ್ಲ ನೆಕ್ಸ್ಟ್ ಮ್ಯಾಚ್ ನ. ಅದಕ್ಕೋಸ್ಕರನೇ ಸಿಕ್ಕಾಪಟ್ಟೆ ವೇಟ್ ಮಾಡ್ತಾ ಇದೀವಿ. ಮತ್ತೆ ಬೆಂಗಳೂರಲ್ಲಿ RCB ಇವತ್ತು ರನ್ ಸಿಕ್ಕಾಪಟ್ಟೆ ಹೊಡೆಯುತ್ತೆ ಅಂತ ನಾನು ಅನ್ಕೊಂಡಿದೀನಿ. ಯಾಕಂದ್ರೆ ಗ್ರೌಂಡು ಕೂಡ ತುಂಬಾ ಚಿಕ್ಕದು ಗುರು. ಚಿನ್ನಸ್ವಾಮಿ ಗ್ರೌಂಡ್ ಚಿಕ್ಕದು, ಬ್ಯಾಟಿಂಗ್ ಪಿಚ್ ಬೇರೆ. ಒಟ್ನಲ್ಲಿ ಸಿಕ್ಕಾಪಟ್ಟೆ 200 ರನ್ ನೋಡಿದ್ರು ಚೇಸ್ ಮಾಡೋ ಪಿಚ್ ಅಂದ್ರೆ ಅದು ನಮ್ಮ ಬೆಂಗಳೂರಿನ ಚಿನ್ನಸ್ವಾಮಿ ಪಿಚ್ ಅಂತಾನೆ ಹೇಳ್ಬೋದು. ಸಿಕ್ಕಾಪಟ್ಟೆ ರನ್ ಬರ್ಲೇಬೇಕು, ಇಲ್ಲ ಅಂದ್ರೆ ಗೆಲ್ಲಕ್ಕೆ 180+ ಆದ್ರೂ ಬಂದ್ರೆ ಒಂದು ಸಿಕ್ಕಾಪಟ್ಟೆ ಹುಮ್ಮಸ್ಸಿರುತ್ತೆ ನೋಡೋದಿಕ್ಕೆ. ಒಟ್ನಲ್ಲಿ ಯಾರೇ ಟಾಸ್ ಗೆದ್ರು ಚೇಸಿಂಗ್ ತಗೊಂಡ್ರೆ ಮಾತ್ರ ಇಲ್ಲಿ ಗೆಲ್ಲೋದಕ್ ಸಾಧ್ಯ. ಟಾಸ್ ಗೆದ್ದು ಏನಾದ್ರೂ ಬ್ಯಾಟಿಂಗ್ ತಗೊಂಡ್ರೆ 200 ಮೇಲ್ ಹೊಡಿಬೇಕಾಗುತ್ತೆ ಗುರು, ಇಲ್ಲ ಅಂದ್ರೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಮತ್ತೆ ಹೈಯೆಸ್ಟ್ ರನ್ 263 ರನ್ ಹೊಡೆದಿರೋದು ನಮ್ಮ RCB ಅವರೇ. ಅದು ಈ ಪಿಚ್ ಅಲ್ಲೇ 263 ರನ್ ಬಾರಿಸಿದ್ದಾರೆ. ಅದು ರೆಕಾರ್ಡ್ ಬ್ರೇಕು. ಅವನ ಅಜ್ಜಿ ಯಾರ ಕೈಲೂ ಅದನ್ನ ಮುರಿಯೋಕ್ಕೂ ಆಗಲ್ಲ. ಇವತ್ತಿನ ಮ್ಯಾಚ್ ಬಂದ್ಬಿಟ್ಟು ಸ್ಪಿನ್ನರ್ಗಳಿಗೆ ಸಿಕ್ಕಾಪಟ್ಟೆ ಕೋಚ್ ಅವರು ಬೆಂಡೆತ್ತುತ್ತಾ ಇದ್ದಾರೆ. ಸ್ಪಿನ್ನರ್ಗಳಿಗೆ ಜಾಸ್ತಿ ಆಡಿಸ್ಬೇಕು ಅಂತ ಮೋಸ್ಟ್ಲಿ ಕಾಯ್ತಾ ಇದಾರೇನೋ. ನನಗೆ ಇನ್ನೊಂದು ಭಯ ಆಗಿರೋದು ಏನಪ್ಪಾ ಅಂದ್ರೆ, ಇವತ್ತಿನ ಮ್ಯಾಚ್ ಅಲ್ಲಿ ನಮ್ದು ಬ್ಯಾಟಿಂಗ್ ಕೇಳಂಗೆ ಇಲ್ಲ. ಕೊಹ್ಲಿ ಮತ್ತೆ ಮ್ಯಾಕ್ಸ್ವೆಲ್, ಡುಪ್ಲೆಸಸ್ ಔಟ್ ಆದ್ರು. ಮಿಡಲ್ ಅಲ್ಲಿರೋರು ಚೆನ್ನೈ ಮೇಲೆ ಚೆನ್ನಾಗ್ ಆಡಿದ್ರು. ಚೆನ್ನಾಗ್ ಆಡಿ ಒಂದು ರನ್ ತಂದು ಕೊಟ್ರು. 173 ರನ್ ಬರುತ್ತೋ ಇಲ್ವೋ ಅಂತ ಅನ್ಕೊಂಡಿದ್ವಿ. ಮಿಡಲ್ ಆರ್ಡರ್ ತುಂಬಾ ಚೆನ್ನಾಗಿದೆ ಅವರು. ಕೊಹ್ಲಿ ಇಲ್ಲ ಅಂದ್ರೂ, ಡುಪ್ಲೆಸಸ್ ಇಲ್ಲ ಅಂದ್ರೂ ಆ ರೇಂಜ್ ಆಡಿದ್ದಾರೆ ಅಂದ್ರೆ ನಮಗ್ ಖುಷಿನೇ ಅಲ್ವಾ? ಮತ್ತೆ ಇನ್ನೊಂದ್ ಏನಪ್ಪಾ ಅಂದ್ರೆ, ಅವ್ರ ಕಡೆ ಅಶ್ವಿನ್ ಇದಾರೆ, ಮತ್ತೆ ಶಿಖರ್ ಧವನ್ ಹೋದ ಮ್ಯಾಚ್ ಬೇರೆ ಆಡಿಲ್ಲ. ಅವ್ರದ್ದು ಗ್ರೌಂಡ್ ಬೇರೆ, ಬೆಂಗಳೂರು ಬೇರೆ ಚಿಕ್ಕದಲ್ವಾ ಗುರು, ಅವ್ರಿಗೆ ಎಷ್ಟು ರನ್ ಹೊಡೆದ್ರು ಅವನಜ್ಜಿ ಚೇಸ್ ಮಾಡಿಬಿಡ್ತಾರೆ. ಆದ್ರಿಂದ ಫಸ್ಟ್ ಟಾಸ್ ಯಾರು ಗೆಲ್ತಾರೋ ಅವನ ಅಜ್ಜಿ ಚೇಸಿಂಗ್ಗೆ ತಗೊಬೇಕು ಗುರು. ಮತ್ತೆ ನನ್ಗೆ ಇನ್ನೊಂದು ಅರ್ಥ ಆಗ್ಲಿಲ್ಲ, ಚೆನ್ನೈ ಮೇಲೆ ಡುಪ್ಲೆಸಸ್ ಅವರು ಟಾಸ್ ಗೆದ್ದಿದ ತಕ್ಷಣ ಅದ್ ಹೆಂಗೆ ಇವರು ಬ್ಯಾಟಿಂಗ್ ತಗೊಂಡ್ರು ನನಗ್ ಗೊತ್ತಿಲ್ಲ. ಯಾಕಂದ್ರೆ ಅದು ಕೂಡ ಚೇಸಿಂಗ್ ಪಿಚ್ ಗುರು. ಅವನ ಅಜ್ಜಿ ಏನಕ್ಕೆ ಬ್ಯಾಟಿಂಗ್ ತಗೊಂಡ್ರು ಅಂತ ನನ್ಗೆ ಇದುವರೆಗೂ ಗೊತ್ತಾಗ್ಲಿಲ್ಲ. ಅದ್ರಿಂದನೇ ಅರ್ಧ ಸೋತ್ ಬಿಟ್ವೇನೋ ಅನ್ಸುತ್ತೆ. ಹೋದ್ರೆ ಹೋಗ್ಲಿ ಬಿಡಿ. ಎರಡನೇ ಮ್ಯಾಚು ಬಪ್ಪರ ಬಪ್ಪ, ಅವನ ಅಜ್ಜಿ ಸೌಂಡ್ಗೆನೆ ಬೆಂಕಿ ಬೆಂಕಿ ಇವತ್ತು. ನಾನಂತೂ ಸಿಕ್ಕಾಪಟ್ಟೆ ವೆಯ್ಟ್ ಮಾಡ್ತಾ ಇದ್ದೀನಿ ಗುರು. ಮತ್ತೆ ಇವತ್ತಿನ ಮ್ಯಾಚ್ ಎಷ್ಟು ಸ್ಕೋರ್ ಬರ್ಬೋದು ಕಮೆಂಟ್ ಬಾಕ್ಸ್ ಅಲ್ಲಿ ಕುಟ್ಟಿ, ಎಷ್ಟು ಸ್ಕೋರ್ ಹೊಡಿಬೋದು RCB ಅವರು ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕುಟ್ಟಿ. ನನ್ನ ಪ್ರಕಾರ 200+ ಬಂದೇ ಬರುತ್ತೆ. ಇವತ್ತಿನ ಮ್ಯಾಚು ನಮ್ದೇ ಗುರು, ನಮ್ದೇ ಪಕ್ಕ ನಮ್ದೇ. ಅವನಜ್ಜಿ ಇವತ್ತಂತೂ ಕೊಹ್ಲಿ, ಡುಪ್ಲೆಸಸ್, ಮ್ಯಾಕ್ಸ್ವೆಲ್ ಫುಲ್ ರುಬ್ತಾರೆ ಅಂತಾನೆ ಅನ್ಕೊಳ್ಳಿ. ನಾನಂತೂ ಸಿಕ್ಕಾಪಟ್ಟೆ ವೆಯ್ಟ್ ಮಾಡ್ತಾ ಇದ್ದೀನಿ, ನೀವು ವೇಟ್ ಮಾಡ್ತಾ ಇದೀರ ಅಂತ ಅನ್ಕೊಂತೀನಿ. ಕಮೆಂಟ್ ಬಾಕ್ಸ್ ಅಲ್ಲಿ ಕುಟ್ರಿ ಅಲ್ಲ, ಎಷ್ಟು ಎಷ್ಟು ರನ್ ಬರುತ್ತೆ ಕುಟ್ಟಿ. ಮತ್ತೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಪ್ಪಾ ಅಂದ್ರೆ, ತುಂಬಾ ತಾಳ್ಮೆಯಿಂದ ಇರ್ಬೇಕು, ರೊಚ್ಚಿಗೆದ್ದೆ ರೊಚ್ಚಿಗೆ ಎಬ್ಬರಿಸ್ಬಾರ್ದು. ಮತ್ತೆ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಹಾರ್ದಿಕ್ ಪಾಂಡ್ಯ ನಿನ್ನೆ ಮ್ಯಾಚ್ ನೋಡಿದ್ರೆ ಗುರು ಸಿಕ್ಕಾಪಟ್ಟೆ ವೈರಲ್ ಆಗ್ಬಿಟ್ಟಿದೆ. ರೋಹಿತ್ ಶರ್ಮಾ 5 ಸತಿ ಕಪ್ನ ಗೆಲ್ಲಿಸ್ಕೊಟ್ಟ ರೋಹಿತ್ ಶರ್ಮಾಗೆ ಈ ರೇಂಜ್ ಅಲ್ಲಿ ಕಿಂಡಲ್ ಮಾಡ್ತಾವನಲ್ಲ ಗುರು ಪಾಂಡ್ಯ. ಅವನ ಅಜ್ಜಿನ ಬಡಿಯ ಪಾಂಡ್ಯ ಪಲ್ಯ ನನ್ ಮಗ, ಶೇಡ್ ಚಪಾತಿ ಅವನು. ರೋಹಿತ್ ಶರ್ಮಾ ಸೀನಿಯರ್ ಪ್ಲೇಯರ್ ಅಂತಾನು ನೋಡ್ದಿರಾ ಈ ತರ ಅವಳಿ ಕೊಟ್ಟಿದಾರಲ್ಲ. ಒಟ್ನಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಗುಮ್ಕಾ ರುಬ್ಬ ಅವನಿಗಂತೂ. ಮತ್ತೆ ಇವತ್ತಿನ ಮ್ಯಾಚು ದಯವಿಟ್ಟು RCBಗೆ ಯಾರ್ಯಾರು ಸಪೋರ್ಟ್ ಮಾಡ್ತಾ ಇದ್ದೀರಾ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಇವತ್ತಿನ ಮ್ಯಾಚ್ ಗೆಲ್ಲೇಬೇಕು ಗುರು, ಗೆಲ್ಲಿಲ್ಲ ಅಂದ್ರೆ ಅವನ ಅಜ್ಜಿನ ಬಡಿಯ ಸಿಕ್ಕಾಪಟ್ಟೆ. ಇವಲೇ ಮೊದ್ಲೇ ಒಂದ್ ಮ್ಯಾಚ್ ಸೋತ್ಬಿಟ್ಟು ತಲೆ ಕೆಟ್ಟೋಗ್ಬಿಟ್ಟಿದೆ. ಇದು ಎರಡನೇ ಮ್ಯಾಚ್ ಬೇರೆ, ಇವತ್ತು ತೌರಲ್ಲಿ ಬೇರೆ ಆಡ್ತಾ ಇರೋದು. ಅವನ ಅಜ್ಜಿ ಗೆಲ್ಲೇಬೇಕು. ಗುಮ್ಮಿದ್ರೆ ಹೆಂಗ್ ಗುಮ್ಬೇಕು ಅಂದ್ರೆ ಇನ್ನೊಂದ್ಸತಿ ಯಾವನು ಅವನ ಅಜ್ಜಿ RCB ಬಗ್ಗೆ ಮಾತಾಡ್ಲೇಬಾರ್ದು, ಆ ರೇಂಜ್ ಅಲ್ಲಿ ಗುಮ್ಬೇಕು. ಒಟ್ನಲ್ಲಿ ಇವತ್ತು ಸ್ಕೋರ್ ಮಾತ್ರ 200+ ಗುರು, 200+ ಬರ್ಬೇಕು. ಫಸ್ಟ್ ಬ್ಯಾಟಿಂಗ್ ಏನಾದ್ರು RCB ಬಂದ್ರೆ, ಇಲ್ಲ ಅಂದ್ರೆ ಕಷ್ಟ ಆಗುತ್ತೆ ಈ ಒಂದು ಪಿಚ್ ಅಲ್ಲಿ. ಮತ್ತೆ ಈ ಒಂದು ಚಿನ್ನಸ್ವಾಮಿ ಸ್ಟೇಡಿಯಂನ ಕೆಪಾಸಿಟಿ ಬಂದ್ಬಿಟ್ಟು 35,000 ಜನ. 35,000 ಜನ ಒಂದ್ಸರಿ ಕಿರ್ಚಿದ್ರೆ ಯಾವ ರೇಂಜ್ ಅಲ್ಲಿ ಇರುತ್ತೆ ಅಂತ ಅರ್ಥ ಮಾಡ್ಕೊಳ್ಳಿ, ಸಖತ್ತಾಗಿರುತ್ತೆ ಮಾತ್ರ. ಒಟ್ಟಲ್ಲಿ ನಮ್ಗಂತೂ ಟಿಕೆಟ್ ಸಿಗ್ಲಿಲ್ಲ, ನಾವಂತೂ ಹೋಗಕ್ಕಾಗ್ತಾ ಇಲ್ಲ. ನೆಕ್ಸ್ಟ್ ಮ್ಯಾಚ್ ಅಂತೂ ಪಕ್ಕಾ ಖಂಡಿತವಾಗಿ ನಾನು ಕೂಡ ಹೋಗ್ತೀನಿ ಗುರು. ನನಗೂ ಆ ಒಂದು ಸೌಂಡು, ಆ ಒಂದು ವಿಸಿಲ್, ಅವನಜ್ಜಿ ಬೆಂಕಿ, ಆ ಮಜಾನೇ ಬೇರೆ ಗುರು. ಒಟ್ನಲ್ಲಿ ಇವತ್ತಿನ ಮ್ಯಾಚು ಪಕ್ಕ ಪಕ್ಕ RCBನೇ ವಿನ್ ಆಗೋದು, RCBನೇ ಗೆಲ್ಲೋದು ಗುರು, ಅದಂತೂ ಪಕ್ಕ ಬರ್ದಿಟ್ಕೊಬಿಡಿ. ಮತ್ತೆ ಇನ್ನೊಂದ್ ಏನಪ್ಪಾ ಅಂದ್ರೆ, ಎಲ್ಲಾರು ವಿಡಿಯೋ ಮಾಡ್ತಾರೆ, ವಿಡಿಯೋ ಹಾಕ್ತಾರೆ, ವಿಡಿಯೋ ನೋಡಿ ಆ ಕಿತ್ತೋಗಿರೋ ಬೆಟ್ಟಿಂಗ್ ಆಡೋದು, ಮತ್ತೆ ಅದೇನೇನೋ ಆ್ಯಪಲ್ಲಿ ಹೋಗಿ ದುಡ್ಡು ಕಟ್ಟೋದು, ಇವೆಲ್ಲ ದಯವಿಟ್ಟು ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಈ ಬೆಟ್ಟಿಂಗ್ ಅನ್ನೋ ಭೂತ ಒಂದ್ಸತಿ ಮೈಂಡಿಗೆ ಬಂದ್ಬಿಡ್ತು ಅಂದ್ರೆ ಜೀವನ ಚಿತ್ರಾನ್ನ ಚಿತಾಲ್ ಪತಾಲ್ ಆಗ್ಬಿಡುತ್ತೆ. ಇದನ್ನಂತೂ ಅರ್ಥ ಮಾಡ್ಕೊಳ್ಳಿ. ಯಾಕಂದ್ರೆ ಲೈಫು ತುಂಬಾ ಲಾಂಗ್ ಇದೆ ಗುರು. ಯಾವ್ದೋ ಸಣ್ಣ ಪುಟ್ಟ ಇದ್ಯಾವ್ದೋ ಬೆಟ್ಟಿಂಗು 1000 2000 ಆಡ್ಕೊಂಡು ಫ್ರೆಂಡ್ಸ್ಗಳ ಮಧ್ಯೆ ಜಗಳ ಆಡ್ಕೊಂಡು ಮನಸ್ತಾಪ ಮಾಡ್ಕೊಂಡು ಊರ್ ಬಿಟ್ಟು ಹೋಗೋದು, ಮನೆ ಬಿಟ್ಟು ಹೋಗೋದು, ಸೂಸೈಡ್ ಮಾಡ್ಕೊಳ್ಳೋದು, ಇವೆಲ್ಲ ತುಂಬಾ ಆಗ್ಬಿಡುತ್ತೆ. ಆದ್ರಿಂದ ದಯವಿಟ್ಟು ಯಾರು ಬೆಟ್ಟಿಂಗ್ ಆಡಕ್ ಹೋಗ್ಬೇಡಿ. ಮನೋರಂಜನೆ ಆಗಿ ನೋಡ್ರಿ ಗುರು, ಮನೋರಂಜನೆ ಆಗಿ ನೋಡ್ರಿ. ಎಲ್ಲೆಲ್ಲಿ ನೋಡಿದ್ರು ಈ ಫೋನ್ ಹಿಡ್ಕೊಂಡ್ ನಿಂತಿರ್ತಾರೆ. ಆ ಎಷ್ಟು ಎಷ್ಟು ಬಜಾರು, ಹಂಗೆ ಹಿಂಗೆ ಏನೇನೋ ಮಾತಾಡ್ತಾರೆ ಗುರು. ಒಟ್ನಲ್ಲಿ ಈ IPL ಬಂದಾಗಿದ್ದ ಅಂತೂ ಬೆಟ್ಟಿಂಗ್ ದಂಧೆ ಸಿಕ್ಕಾಪಟ್ಟೆ ಆಗ್ಬಿಟ್ಟಿದೆ. ಅದಂತೂ ಕಡಿವಾಣ ಹಾಕಕ್ಕಂತೂ ದೇವರಾಣೆ ಆಗಲ್ಲ. ಯಾರು ದಯವಿಟ್ಟು ಆಡಕ್ ಹೋಗ್ಬೇಡಿ. ಅದನ್ನೇ ಹೇಳದ್ನಲ್ಲ, ಈ ಸಣ್ಣ ಪುಟ್ಟ ದುಡ್ಡುಗೋಸ್ಕರ ಈ IPL ಬಂದಾಗಿಂದ ಇದೊಂದು ಬೆಟ್ಟಿಂಗ್ ದಂಧೆ ಅಂತೂ ನಿಲ್ಸಕ್ಕೆ ಯಾರ ಕೈಲೂ ಆಗಲ್ಲ ಬಿಡ್ರಿ. ಅದು ಸಿಕ್ಕಾಪಟ್ಟೆ ದೊಡ್ಡ ದಂಧೆ ಅದು. ಅದ್ರಲ್ಲಿ ಬೇರೆ ಈ ಡ್ರೀಮ್ 11 ಅಂತೆ. ಯಾವ ಬೋಳಿ ಮಗನ್ಗೆ 1 ಕೋಟಿ ಬಂದಿದೆ ಗುರು ಈ ಡ್ರೀಮ್ 11 ಅಲ್ಲಿ? ಯಾವ ಬೋಳಿ ಮಗನ್ ಬಂದಿದೆ ಹೇಳ್ರಿ? ಆ ಡ್ರೀಮ್ 11 ಆ್ಯಪ್ ಅಂತೆ, ಅದ್ರಲ್ಲಿ ಟೀಮ್ ಮಾಡೋದಂತೆ, ಅದ್ರಲ್ಲಿ ಕ್ಯಾಪ್ಟನ್ ವೈಸ್ ಕ್ಯಾಪ್ಟನ್ ಮಾಡೋದಂತೆ. ಯಾರಿಗಾದ್ರೂ ಒಬ್ರಿಗಾದ್ರೂ 1 ಕೋಟಿ ಬಂದಿದ್ರೆ ಒಂಚೂರು ವಿಡಿಯೋ ಹಾಕ್ಬಿಡ್ರಪ್ಪ, ನೋಡ್ಬಿಡಪ್ಪ. ಬರೀ ಸುಳ್ಳು ಹೇಳೋದು, ಜನಗಳಿಗೆ ಮೋಸ ಮಾಡೋದೇ ಆಗ್ಬಿಟ್ಟಿದೆ. ಆದ್ರಿಂದ ಯಾರು ದಯವಿಟ್ಟು ಬೆಟ್ಟಿಂಗ್ ಆಡಕ್ ಹೋಗ್ಬೇಡಿ. ಏನಿದ್ರು ಮನೋರಂಜನೆಯಾಗಿ ನೋಡ್ರಿ, ಒಳ್ಳೆ ಮಜಾ ಇರುತ್ತೆ. ಮತ್ತೆ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಇವತ್ತಿನ ಮ್ಯಾಚ್ ಬಂದ್ಬಿಟ್ಟು ಗೆದ್ರೆ ಅದು ಅಭಿಮಾನಿಗಳಿಗೆ ಅರ್ಪಣೆ ಆಗುತ್ತೆ. ಈ ಒಂದ್ ಮ್ಯಾಚ್ ಪಕ್ಕ ಗೆದ್ದೆ ಗೆಲ್ತಾರೆ. RCBಗೆ ಇವತ್ತು ನಮ್ಮ ಸಪೋರ್ಟ್ ಇರುತ್ತೆ. ಮತ್ತೆ ಯಾವ್ದಾದ್ರು ವಿಡಿಯೋ ನೋಡ್ಬಿಟ್ಟು RCBಗೆ ಹೋಗಿ ಬೆಟ್ಟಿಂಗ್ ಕಟ್ಬಿಡೋದು, ಆಮೇಲೆ ಅದೇನೋ ಮಾಡ್ಕೊಂಡ್ಬಿಡೋದು, ಇವೆಲ್ಲ ಮಾಡ್ಕೊಳಕ್ ಹೋಗ್ಬೇಡಿ. ಅಷ್ಟೇ ನಾನು ಹೇಳೋದಕ್ಕೆ ಇಷ್ಟಪಡೋದು. ಮತ್ತೆ ಸ್ನೇಹಿತರೆ, ನೀವು ಇವತ್ತು ಎಷ್ಟು ರನ್ ಹೊಡಿತಾರೆ RCB ಅವರು, ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಲ್ಲ. ಹೋದ ಮ್ಯಾಚು ಡುಪ್ಲೆಸಸ್ ಅವರು ಬಂದಿದ ತಕ್ಷಣ ಫುಲ್ಲು ಜಡಾಯಿಸ್ಬಿಟ್ರು, ಅರ್ಧಕ್ಕೆ ಹೋಗ್ಬಿಟ್ರು. ಈ ಸತಿ ಫುಲ್ಲು ಫುಲ್ಲು ಬೆಂಕಿಯಾಗಿ ಆಡಬೇಕು. ನಾನು ಅದನ್ನೇ ಕಾಯ್ತಾ ಇದ್ದೀನಲ್ಲ. ಆದ್ರಿಂದ ಸ್ನೇಹಿತರೆ, ಇನ್ನೇನು ಹೇಳಕ್ ಇಷ್ಟಪಡಲ್ಲ. ಜೈ RCB. 1000 ಸತಿ ಅಲ್ಲ, 100 ಸಾರಿ ಸೋತ್ರು RCBನೇ, 1000 ಸತಿ ಸೋತ್ರು ನಾವು RCBಗೆ ಸಪೋರ್ಟು, RCBಗೆ ಬಿಗ್ ಫ್ಯಾನ್ಸ್ ನಾವು. ಎಷ್ಟು ಸಾರಿ ಸೋತ್ರು ನಾವು ತಲೆ ಕೆಡಿಸ್ಕೊಳ್ಳಲ್ಲ. ಯಾವ್ದೋ ಕಿತ್ತೋದು ಹೋದ ಮ್ಯಾಚಲ್ಲಿ ಚೆನ್ನೈಯವರು ಯಾರ್ಯಾರೋ ಮಾತಾಡ್ತಾ ಇದ್ರು, ಚೆನ್ನೈ ತರ ಅವನ ಅಜ್ಜಿನ ಬಡಿಯ ಫ್ರಾಡ್ ಮಾಡಿ ಮೋಸ ಮಾಡಿ 2 ವರ್ಷ ನಾವೇನ್ ಬ್ಯಾನ್ ಆಗಿಲ್ಲ. ಪಕ್ಕಾ 100%, ಪಕ್ಕಾ 100% ನಿಯತ್ತಾಗಿ ಗೆಲ್ತೀವಿ. ಆ ತರ ಕಿತ್ತೋ ಟೀಮ್ ನಮ್ದಂತೂ ಅಲ್ವೇ ಅಲ್ಲ. ಅವನಜ್ಜಿ ಪಕ್ಕ ಗೆದ್ರೆ ಸತ್ಯವಾಗಿ ಗೆಲ್ಬೇಕು. ಯಾವ್ದೋ ಬುಕ್ಕಿಂಗ್ ಮಾಡ್ಕೊಂಡು ಮೋಸ ಮಾಡ್ಕೊಂಡು 2 ವರ್ಷ RCB ban ಆಗಿಲ್ಲ ಗುರು. ಆದ್ರಿಂದ RCBಗಿರೋ ಫ್ಯಾನ್ಸ್ ಬೇಸು ಅವನ ಅಜ್ಜಿನ ಬಡಿಯ ಯಾವ ಟೀಮ್ಗೂ ಇಲ್ಲ. 5 ಸತಿ ಗೆದ್ದಿರೋ ಚೆನ್ನೈಗೂ ಇಲ್ಲ, 5 ಸತಿ ಗೆದ್ದಿರೋ ಮುಂಬೈಗೂ ಇಲ್ಲ. ಆ ಥರ ಬೆಂಕಿ ಬೆಂಕಿ ಆಗಿದೆ RCB fans ನಮ್ಮ RCB fans ಕೇಳಂಗೆ ಇಲ್ಲ ಗುರು, ಆ ರೇಂಜ್ ಅಲ್ಲಿ ಹವಾ ಇದೆ RCB ಅವ್ರದ್ದು. ಸೌಂಡ್ ಇವತ್ತು ಕೇಳಿಸುತ್ತೆ. ಅವನ ಜಿ ಬೆಂಕಿ RCB RCB ಅಂತ ಕೂಗ್ತಿದ್ರೆ ಇವತ್ತು ಪಂಜಾಬ್ ಅವರು ನಡ್ಗೋಗ್ಬಿಡ್ಬೇಕು. ಒಟ್ನಲ್ಲಿ ಸ್ನೇಹಿತರೆ, ಇವತ್ತು RCBಗೆ ಒಂದು ಶುಭಾಶಯ ತಿಳಿಸೋಣ. RCB ಇವತ್ತು ವಿನ್ ಆಗೇ ಆಗುತ್ತೆ, 200%. ಪಟಾಕಿ ಹೊಡಿಯೋದೆ, ಮಜಾ ಮಾಡೋದೆ. ನಮಸ್ಕಾರ.